ನಾವು ಮಂಗಳೂರು ಸೌತೆದ್ದು ಬಾಳೆ ಎಲೆಯಲ್ಲಿ ಮಡಿಸಿ ಕೊಟ್ಟಿಗೆ ಮಾಡಲಿಕ್ಕೆ ಹೊರಟಿದ್ದೇವೆ. ಹೇಗೆ ಮಾಡುದು ಅಂತ ಹೇಳ್ತೇನೆ.
ಅದಕ್ಕೆ ಹಣ್ಣು ಸೌತೆ ಆಗ್ಬೇಕು,
ಹಣ್ಣು ಸೌತೆ ಆಗಬೇಕು, ಎಳತು ಸೌತೆ ಆಗ್ತದೆ, ಇದು ಹಣ್ಣು ಸೌತೆ ಆದರೆ ಒಳ್ಳೆಯದಾಗ್ತದೆ, ಟೇಸ್ಟ್ ಜಾಸ್ತಿ.
ಟೇಸ್ಟ್ ಜಾಸ್ತಿ.
ಇದು ಮಾತ್ರ ಭಾರಿ ಚಂದ ಉಂಟು, ಇಷ್ಟು ದೊಡ್ಡ ಸೌತೆ ಎಲ್ಲಿ ಇರುವುದಿಲ್ಲ. ಇದು ದೋಸೆಗೂ ಭಾರಿ ಒಳ್ಳೆಯದಾಗ್ತದೆ.
ಮೆಟ್ಟು ಕತ್ತಿಯಲ್ಲಿ ಈಸಿ ಆಗುದಾ ಅಂತ.
ಹ್ಞೂ ನಮಗೆಲ್ಲ ಹೀಗೆ ಕೊರ್ದ ಅಭ್ಯಾಸ, ಹಳ್ಳಿಯಲ್ಲಿ ನಮಗೆ ಚೂರಿಯಲ್ಲಿ ಸರಿಯಾಗುವುದಿಲ್ಲ.
ಮತ್ತೆ ತಿರುಳು ತೆಗಿಲಿಕ್ಕೆಲ್ಲ ಈಸಿ ಮೆಟ್ಟು ಕತ್ತಿಯಲ್ಲಿ.
ಮೆಟ್ಟಗತ್ತಿ
ಅದನ್ನೆಂತ ಮಾಡುದು?
ಇದನ್ನು ತೊಳೆದು, ಇದನ್ನು ಹೀಗೆ ಗಿವುಚಿ ತೊಳೆದು ಬಿಸಿಲಿಗೆ ಹಾಕಿ ಇಡುದು.
ಹಾ,
ಒಂದು ವರ್ಷಕ್ಕೆ ಏನು ಹಾಳಾಗುದಿಲ್ಲ.
ಮತ್ತೆ ನೆಕ್ಸ್ಟ್ ಇಯರ್ ಅದನ್ನೇ ಹಾಕೋದು.
ನೆಕ್ಸ್ಟ್ ಇಯರ್ ಇದನ್ನೇ. ಮತ್ತೆ ನಾನೀಗ ಹೇಳುದೇನೆಂದರೆ, ಈ ಬೀಜ ನಾವು ತೆಗೆದಿಟ್ರೆ ಅದನ್ನು ಅರೆದು ಅದರಲ್ಲಿ ಬಿಳಿ ಹಾಲು ಬರ್ತದೆ.
ಹಾ
ಅದು ಉರಿಮೂತ್ರ ಅಂತ ಹೇಳ್ತೇವಲ್ಲ,
ಹಾ ಹಾ ಹಾ
ಮೂತ್ರ, ಉರಿ ಮೂತ್ರಕ್ಕೆ ಒಳ್ಳೆ ಮದ್ದು.
ಹೌದು, ಉರಿ ಮೂತ್ರ. ಹ್ಮ್, ಅದರ ಹಾಲು ಬರೋದನ್ನು.
ಆ ಹಾಲು ಬರೆದನ್ನು ನಾವು ಕುಡಿಬೇಕು.
ಓಕೆ.
ನಾವು ಇದು ಸೋಸಬೇಕು, ಅರೆದು ಅದು ಬೀಜ ಗಟ್ಟಿ ಇರ್ತದಲ್ಲ, ಆ ಬಿಳಿ ಹಾಲನ್ನು ಸೋಸಿ ನಾವು ಕುಡಿಬೇಕು.
ಹಾ ಹ್ಮ್ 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 ನೀರು ಹಾಕ್ಬೇಕಾ?
ನೀರು ಬೇಡ.
ಹಾಗೆ.
ಹಾಗೆ ಅಂದರೆ ನಮಗೆ ನೀರು ಹಾಕದೆ ಇದು ಒಂದು ಕಾಲು ಗ್ಲಾಸ್ ಆಗುದಿಲ್ಲಲ್ಲ, ಇಷ್ಟರಲ್ಲಿ ಒಂದು ಕಾಲು ಗ್ಲಾಸೆಲ್ಲ ಆಗಲಿಕ್ಕಿಲ್ಲ.
ಓಕೆ.
ಕಾಲು ಗ್ಲಾಸ್ ಆಗುವಷ್ಟು ದಪ್ಪ ಹಾಕಿ ಅರೆದು ಇದನ್ನು ಹೀಗೆ ಕುಡಿಯುವುದು ಬಿಳಿ ಹಾಲನ್ನು.
ಓ
ಮತ್ತು ಚಿಕ್ಕ ಮಕ್ಕಳಿಗೆ ಮೂತ್ರ ಹೋಗದಿದ್ದರೆ ಇದನ್ನು ಅರೆದು ಅವರಿಗೆ ಕುಡಿಲಿಕ್ಕಾಗೋದಿಲ್ಲಲ್ಲ, ಹೊಕ್ಕಳ ಸುತ್ತ ದಪ್ಪಕ್ಕೆ ಹಚ್ಚಬೇಕು ಲೇಯರಾಗಿ.
ಹಾಂ, ಲೇಯರ್ ಥರ.
ಅದು ಒಂದು ಅರ್ಧ ಗಂಟೆಯಲ್ಲಿ ಸರಿಯಾಗಿ ಮೂತ್ರ ಹೋಗ್ತದೆ.
ಓ,
ಇದು ಈಗ ಯಾರಿಗೂ ಗೊತ್ತಿರುವುದಿಲ್ಲ, ಹಾಗಾಗಿ ನಾನು ಹೇಳಿದಷ್ಟೇ.
ನನಗೆ ಸಹ ಈಗಲೇ ಗೊತ್ತಾಗಿರೋದು.
ಹಾಂ, ಇದನ್ನು ನಾವು ನಿಜ ಇದನ್ನು ನಾವು ಬಿಸಾಡಬಾರದು, ಬೀಜವನ್ನು ಹಾಗೆ ತೆಗೆದಿಡುವುದೇ ಅದಕ್ಕೆ.
ಹ್ಮ್ ಹ್ಮ್
ಬೀಜ ಹಾಕ್ಲಿಕ್ಕೂ ಆಗ್ತದೆ, ಮತ್ತು ಇದು ಈ ಬೀಜ ಒಂದು ವರ್ಷ ಇಟ್ಟರು ಏನಾಗುದಿಲ್ಲ. ಅರ್ದು ನಾವು ಹೀಗೆ ಕುಡಿಬಹುದು ಬೇಸಿಗೆಗಾಲದಲ್ಲಿ.
ಹಾಂ ಹಾಂ
ಉರಿ ಮೂತ್ರ ಆಗೋದು, ಹೊಟ್ಟೆ ಉರಿ ಆಗ್ತದೆ, ಅದಕ್ಕೆಲ್ಲ ಭಾರಿ ಒಳ್ಳೆಯದು. ಮೂತ್ರ ಚಿಕ್ಕ ಮಗುವಿಗೆ, ಆರು ತಿಂಗಳ ಮಗುವಿಗೆಲ್ಲ ಹೋಗದಿದ್ರೆ ಹೊಟ್ಟೆ ಉಬ್ಬರಿಸೋದಲ್ಲ, ನೋವು ಆಗೋದಲ್ಲ, ಅಳ್ತಾ ಇದ್ರಂತೆ ಅದರಲ್ಲೇ ಮಾಡಿದ್ದೆ.
ಹೌದು, ನೋ.
ಹಾಗೆ ನಾವು ಈಗ ಯಾರು ಮಾಡುದಿಲ್ಲ, ಇದು ಗೊತ್ತಿರುವುದಿಲ್ಲ ಅಲ್ಲ, ಹಾಗೆ ನಾನೀಗೊಂದು ಹೇಳಿದ್ದು ಮಾಡುವವರಿಗೆ ಮಾಡ್ಬೋದು ಅಂತ.
ಹಾಂ
ಇದನ್ನು ಸಿಪ್ಪೆಯನ್ನು ಕುಮಟೆ ಮೆಣಸು, ಇದು ಬ್ಯಾಡಿಗೆ ಮೆಣಸು, ಕೊತ್ತಂಬರಿ ಹಾಕಿ ಇದನ್ನು ಬೇಯಿಸಬೇಕು.
ಹಾಂ ಹಾಂ
ಸಿಪ್ಪೆ ಬೇಯಿಸಬೇಕು. ಇದನ್ನು ಸ್ವಲ್ಪ ದಪ್ಪ ತೆಗಿಬೇಕು.
ಹ್ಮ್
ಮಾಡುವವರಿಗೆ ಹೇಳಿದ್ದು, ಹೀಗೆ ದಪ್ಪ ಸಿಪ್ಪೆ ತೆಗೆದ್ರೆ ಇದನ್ನು ವೇಸ್ಟ್ ಮಾಡಬಾರ್ದು.
ಹಾಂ
ನಾವು ಇಲ್ಲಿ ಹಸುಗಳಿಗೆ ಹಾಕ್ತೇವೆ, ಹೀಗೆ ಬ ಪೇಟೆಯಲ್ಲೆಲ್ಲ ಹೀಗೆ ತೆಗೆದ್ರೆ ಇದನ್ನು ಸರಿಯಾಗಿ ಬೇಯಿಸಬೇಕು.
ಹಾಂ ಹಾಂ
ಬೇಯಿಸಿ ಕೊತ್ತಂಬರಿ, ಬ್ಯಾಡಿಗೆ ಮೆಣಸು ಹುರಿದು ಚಟ್ನಿ ಕಡಿಬೇಕು, ಭಾರಿ ಟೇಸ್ಟ್ ಆಗ್ತದೆ.
ಹ್ಮ್
ಪರಿಮಳ ಅಂದರೆ ಸೌತೆಕಾಯಿ ಅಂದರೆ ಊರ ಸೌತೆಕಾಯಿದು ಪರಿಮಳ ಜಾಸ್ತಿ.
ಹಾಂ
ಇದೆಲ್ಲ ನಾವು ಸಾವಯವ ಸೌತೆಕಾಯಿ ಅಲ್ಲ, ಹಾಗಾಗಿ ನೋಡಿ ಇದನ್ನು ಹೀಗೆ ಹೆಚ್ಚಬೇಕು.
ಹ್ಮ್
ತೆಳ್ಳ ನಮಗೆ ಎಷ್ಟು ಸಾಧ್ಯ ಆಗುವಷ್ಟು ತೆಳ್ಳಗೆ ಹೆಚ್ಚಬೇಕು. ಹೀಗೆ ಸಣ್ಣ ಪೀಸ್ ಪೀಸ್ ಮಾಡಿದರೆ ಹೀಗೆ ಮಾಡಿ ತೆಳ್ಳಗೆ ಹೀಗೆ ಹಚ್ಚಬೇಕು. ತುರಿಮಣೆಯಲ್ಲಿ ತುರಿಬಾರ್ದು, ಯಾಕಂದ್ರೆ ಅದು ನೀರು ಬಿಡ್ತದೆ,
ಹ್ಮ್ ಮತ್ತೆ ಅದು ಬಾಯಿಗೆ ಪೀಸ್ ಸಿಗುದಿಲ್ಲ ಅಲ್ಲ.
ಬಾಯಿ ಹಾಂ ಪೀಸ್ ಸಿಗುದಿಲ್ಲ. ಇದಾದರೆ ನೋಡಿ ಇಷ್ಟು ದೊಡ್ಡ ಪೀಸ್. ಈಗ ಗ್ಲಾಸಲ್ಲಿ ಮೂರು ಗ್ಲಾಸ್ ಅಕ್ಕಿ ಹಾಕಿದ್ದೇನೆ. ಅದಕ್ಕೆ ಒಂದಿಷ್ಟು ಕೊಚ್ಚಿದ ಸೌತೆಕಾಯಿ
ಹ್ಮ್ ಅರಿವಾಗ.
ಅರಿವಾಗ, ಬೇರೆ ನೀರು ಸ್ವಲ್ಪ ಹಾಕಿದರೆ ಸಾಕು. ಸೌತೆಕಾಯಿ ಹಾಕಿದರೆ
ಹ್ಮ್ ಎಷ್ಟು ಹೊತ್ತು ನೆನೆ ಹಾಕ್ಬೇಕು?
ಮೂರು ಗಂಟೆ ದೋಸೆ ಅಕ್ಕಿ.
ದೋಸೆ ಅಕ್ಕಿಯಾ?
ಇದಕ್ಕೆ ಹೀಗಿರೋದಕ್ಕೆಲ್ಲ ನಾವು ದೋಸೆ ಅಕ್ಕಿ ತಗೊಳ್ಬೇಕು, ಯಾಕೆಂದ್ರೆ ಊಟದಕ್ಕಿ ಸ್ವಲ್ಪ ಗಟ್ಟಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನೀರು ದೋಸೆಗೆಲ್ಲ ಊಟದಕ್ಕಿ ಹಾಕಿದ್ರು ಏನಾಗುದಿಲ್ಲ.
ಟೇಸ್ಟ್.
ಇದಕ್ಕೆಲ್ಲ ಹಾ ಇದು ಹೀಗೆ ಸ್ವಲ್ಪ ಸೌತೆಕಾಯಿ ಹಾಕಿದ್ರೆ ಇದರದ್ದೇ ನೀರು ಬಿಟ್ಟರೆ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸೌತೆಕಾಯಿ ಭಾಗ ಸಪ್ಪೆ ಇರ್ತದಲ್ಲ, ಸ್ವಲ್ಪ ಜಾಸ್ತಿ ಬೇಕಿದಕ್ಕೆ ಹಿಟ್ಟಿಗೆ.
ಹ್ಮ್ ಹ್ಮ್
ನಾವು ನೋಡ್ಕೊಂಡು ಹಾಕಿದ್ರೆ ಆಯ್ತು. ನೀರು ಹೆಚ್ಚು ಹಾಕಬೇಡಿ,
ಅದು ಮತ್ತೆ ನಮಗೆ ಬಾಳೆಯಲ್ಲಿ ಮಡಚ್ಲಿಕ್ಕೆ ಕಷ್ಟ ಆಗ್ತದೆ.
ಬಾಳೆ ಮಡಚಲಿಕ್ಕೆ ಕಷ್ಟ ಆಗ್ತದೆ. ಮತ್ತೆ ಅದರಲ್ಲಿ ಒಂದು ನೀರಿನ ಅಂಶ ಉಂಟಲ್ಲ, ಅದು ಮುಳ್ಸೌತೆ ಮುಳ್ಸೌತೆಗೂ ಹಾಗೆ ನೀರು ಅದರಲ್ಲೇ ಬರ್ತದೆ.
ಹ್ಮ್ ಹ್ಮ್
ಮಂಗಳೂರು ಸೌತೆಗೂ ಅದರಲ್ಲೇ ನೀರು ಬರ್ತದೆ.
ಅದೆಲ್ಲ ನೀರು ಜಾಸ್ತಿ ಇರುವ ತರಕಾರಿಗಳು.
ನೀರು ಜಾಸ್ತಿ ಇರುವ ತರಕಾರಿ. ನೋಡಿ, ಬಾಂಬೆ ರವೆ ಅಷ್ಟು ಸಣ್ಣಗಾಗಿದೆ ಇದು.
ಹಾ.
ನೀವು ಸ್ವಲ್ಪ ನೀರು ಜಾಸ್ತಿ ಆಯ್ತು ಅಂತಾದ್ರೆ ಸ್ವಲ್ಪ ಹೆಚ್ಚೊತ್ತು ಅರಿಬೇಕು. ಇದು ಮಿಕ್ಸಿಯಲ್ಲಿ ಅರಿಬಹುದು, ಗಟ್ಟಿಗೆ ಅರಿಬಹುದು.
ಹ್ಮ್
ನಾನಿವತ್ತು ಗ್ರೈಂಡರ್ಗೆ ಹಾಕಿದೆ ನೋಡಿ, ಇಷ್ಟೇ.
ಹ್ಮ್ ಹ್ಮ್
ಇದಕ್ಕಿಂತ ಸ್ವಲ್ಪ ಜ ಗಟ್ಟಿಗೆ ಅರಿಯಿರಿ.
ನೀರಾದಷ್ಟು ಕಡಿಮೆ ಆಗ್ಬೇಕು.
ನೀರು ಆದಷ್ಟು ಕಡಿಮೆ ಹಾಕಬೇಕು. ಇದು ಬರ್ಪುಜಕ್ಕ ನೋಡಿ, ಇವಾಗ ಕೊಟ್ಟಿಗೆ ಹಿಟ್ಟು ಇದು ಆಗ ಅರ್ದಿಟ್ಟದ್ದು. ಅದಕ್ಕೆ ಹೀಗೆ ಕೊಚ್ಚಿದ ಇದನ್ನೆಲ್ಲ ಹಾಕಬೇಕು, ಸೌತೆಕಾಯನ್ನು. ಹೀಗೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ನೀವೆಲ್ಲ ಒಮ್ಮೆಲೆ ಹಾಕಬೇಡಿ, ಸ್ವಲ್ಪ ಎಲ್ಲಾದ್ರೂ ಹೆಚ್ಚಾದರೆ ಅದನ್ನು ಹಾಗೆ ತೆಗೆದಿಟ್ಟು ದೋಸೆಗೆ ಏನಾದರೂ ಹಾಕ್ಬೋದು.
ಹ್ಮ್ ಹಿಟ್ಟನ್ನು.
ಹಿಟ್ಟನ್ನೆಲ್ಲ ಇದು ಕೊಚ್ಚಿದನ್ನು ಅಲ್ಲ, ಇದು ಕೊಚ್ಚಿದ್ದು ಕಡಿಮೆ ಆಯಿತು ಸ್ವಲ್ಪವೇ ಇರುವುದು ಅಂತಾದರೆ ಹಿಟ್ಟು ತೆಗೆದಿಟ್ಟರೆ ದೋಸೆಗೆ ಆಗ್ತದೆ.
ಹಾ, ಅರಿವಾಗ. ಹ್ಮ್ ಹ್ಮ್ ಹ್ಮ್
ಒಮ್ಮೆಲೆ ನೀವು ಹಾಕಿದರೆ ಇದು ಕೊಚ್ಚಿದ್ದು ಕಡಿಮೆ ಆದರೆ ಗಟ್ಟಿ ಆಗ್ತದೆ ಕೊಟ್ಟಿಗೆ.
ಹ್ಮ್ ಸರಿ ಕೊಚ್ಚಲು ಬೀಳ್ಬೇಕಲ್ವಾ?
ಸರಿ ಕೊಚ್ಚಲು ಬಿಡಬೇಕು. ಸ್ವಲ್ಪ ಮೆತ್ತಗೆ ಮೆತ್ತಗೆ ಆದರೆ ಒಳ್ಳೆಯದು.
ಹ್ಮ್
ನೀವೊಂದು ಸೌಟು ಹಿಡ್ಕೊಂಡು ಹಾಕಿದರೂ ಆಗ್ಬೋದು.
ಹ್ಮ್
ಹೀಗೆ ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿದರೆ
ಅದೇ ಅದು ಡಿಪೆಂಡ್. ನನ್ನ ಅಮ್ಮ ಎಲ್ಲ ದಪ್ಪ ಮಾಡುದು.
ಹಾಂ ಹಾಂ ಅದೇ ದಪ್ಪ ಮಾಡಿದರೆ ನಾವು ಏನಾಗೋದಿಲ್ಲ.
ಹ್ಮ್
ಕೆಲವು ಮನೆಗಳಲ್ಲಿ ತೆಳ್ಳಗೆ ಮಾಡ್ತಾರೆ, ಸಣ್ಣ.
ಹೌದು.
ನಾವು ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಮಾಡಿಸುದು. ಇದು ಸಹ ಇವತ್ತು ಸ್ವಲ್ಪ ಸಣ್ಣ ಮಾಡುವಂತ ಸಣ್ಣಕ್ಕೆ ಮಾಡಿದ್ದು.
ಸಣ್ಣ ಮಾಡಿದ್ರೆ ತಿನ್ಲಿಕ್ಕೆ ಈಸಿ ಆಗ್ತದೆ.
ಹಾಂ, ತಿನ್ನಲಿಕ್ಕೆ ಈಸಿ ಆಗ್ತದೆ. ಇಲ್ಲಿ ನಮಗೆ ಹ್ಞೂ ಒಂದೇ ಬರ್ತದೆ.
ಒಂದರಲ್ಲಿ ಒಂದ ಒಂದೇ ಬರ್ತದೆ.
ಮತ್ತೆ ನೋಡಿ ಹೀಗೆ ಇಡುವ. ನೀವು ದೊಡ್ಡ ಬಾಳೆಲೆ ಆದರೆ ಹಾಂ ಹೀಗೆ ಮಾಡಿ
ಎರಡು ಮಡಿಸ್ಬೋದು. ಇದು ಮಕ್ಕಳ ಕೆಲಸ.
ದಪ್ಪ ಮಾಡಬೇಕು, ಅದೇನು ತೊಂದರೆ ಇಲ್ಲ.
ಈಗ ಸೌತೆಕಾಯಿ ಮಡಚಿಟ್ಟದನ್ನು ಅದರಲ್ಲಿ ಇಡಬೇಕಲ್ವಾ?
ಹಾಂ ಹಾಂ ಹೀಗೆ ಇಟ್ಟುಕೊಂಡು ಬಂದರೆ ಆಯಿತು. ಇದು ನಾವು ಎಲ್ಲ ಮಾಮೂಲಿ ಕೊಟ್ಟಿಗೆ ಇಡೋದಿಲ್ವ ಹಾಗೆ.
ಎಷ್ಟೊತ್ತು ಬೇಕು ಬೇಯಲಿಕ್ಕೆ?
ಇದು ಸಾಧಾರಣ ಫುಲ್ ಇದ್ದರೆ ಮುಕ್ಕಾಲು ಗಂಟೆ, ಇಲ್ದಿದ್ರೆ ಅರ್ಧ ಗಂಟೆ ಬೇಕು.
ಹಾಂ, ಓಕೆ.
ನಾನು ಇವತ್ತು ಸ್ವಲ್ಪ ಜಾಸ್ತಿ ಮಾಡಿದ ಕಾರಣ ಮುಕ್ಕಾಲು ಗಂಟೆ ಬೇಕು. ಸರಿಯಾಗಿ ಮುಕ್ಕಾಲು. ಈ ನೀರು ಬಿಸಿ ಆಗಬೇಕು, ಬಿಸಿ ಆದ ಮೇಲೆ ಲೆಕ್ಕ ನಮಗೆ ಮುಕ್ಕಾಲು ಗಂಟೆ, ಇಲ್ದಿದ್ರೆ ಒಂದು ಗಂಟೆ ಬೇಕು.
ಹ್ಮ್ ಹ್ಮ್ ಶಬ್ದ ಕೇಳ್ತದೆ ಅದು.
ಶಬ್ದ ಕೇಳ್ತದಲ್ಲ ಸರಿಯಾಗಿ, ಅದು ಕೊಯ ಅಂತ ಶಬ್ದ ಕೇಳ್ತದೆ, ಅದು ಸರಿ ಬರ್ತದೆ. ಈಗ
ಆಯ್ತು, ಕೊಟ್ಟಿಗೆ ಕೆಲಸ ಆಯ್ತು.
ಕೊಟ್ಟಿಗೆ ಕೆಲಸ ಆಯಿತು. ಇನ್ನು ಸ್ವಲ್ಪ ಒಂದು ಮುಕ್ಕಾಲು
ದೃಷ್ಟಿ ತೆಗಿಬೇಕು, ದೃಷ್ಟಿ ತೆಗೆಯುದಂತ ಇದೆ.
ಈಗ ನಾವು ಬೆಂದಿದೆ ಅಂತ ನೋಡುವ.
ಕೊಟ್ಟಿಗೆ ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ತುಪ್ಪ ಮೇಲೆ ಹಾಕಿ ಅಥವಾ ಎಣ್ಣೆ ಮೇಲೆ ಹಾಕಿ, ತೆಂಗಿನ ಎಣ್ಣೆ ಮೇಲೆ ಹಾಕಿ ಸ್ವಲ್ಪ ಉಪ್ಪಿನಕಾಯಿ ಅಥವಾ ಮೊಸರು ಎಲ್ಲ ಸೇರಿಸಿ ತಿಂದರೆ ಸೂಪರಾಗಿರ್ತದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you, bye bye, take care.